ಗಂಡಸಿನ ರೂಪಕ್ಕೆ ಬದಲಾದ ಹಾವನ್ನು ನೋಡಿ ರಾಧಿಕಾ ಭಯಪಡುತ್ತಾಳೆ. ಭಯಪಟ್ಟು ಓಡಲು ಪ್ರಯತ್ನಿಸುತ್ತಾಳೆ. ಆದರೆ ಅದು ಅವಳನ್ನು ತಡೆಯುತ್ತದೆ. ಒಂದು ನಿಮಿಷ ತಡಿ ನಾಗರಾಣಿ ಎಂದು ಬದಲಾದ ಹಾವು ಹೇಳುತ್ತದೆ. ಆಗ ರಾಧಿಕಾ, ನಾನು ಯಾವ ನಾಗರಾಣಿಯೂ ಅಲ್ಲ, ನನ್ನ ಹೆಸರು ರಾಧಿಕಾ, ನೀವು ಬೇರೆ ಯಾರೋ ಅಂದುಕೊಂಡಿದ್ದೀರಾ ಎಂದು ಹೇಳುತ್ತಾಳೆ. ಅದಕ್ಕೆ ಹಾವು, ನಿನ್ನ ಕನಸಿನಲ್ಲಿ ಒಂದು ಹಾವು ಬರುತ್ತಿತ್ತು, ನೆನಪಿದೆಯೇ ಎಂದು ಕೇಳುತ್ತದೆ. ಆಗ ರಾಧಿಕಾ ಸ್ವಲ್ಪ ಆಟಿಟ್ಯೂಡ್ನಲ್ಲಿ, ಇಷ್ಟು ದಿನ ನನ್ನ ಕನಸಿನಲ್ಲಿ ಬರುತ್ತಿತ್ತು, ಇವಾಗ ಮನುಷ್ಯ ರೂಪದಲ್ಲಿ ನನ್ನ ಎದುರೇ ನಿಂತಿದೆ ಎನ್ನುತ್ತಾಳೆ. ಅದಕ್ಕೆ ಹಾವು, ಅದು ಬೇರೆ ಯಾರೂ ಅಲ್ಲ, ನಾನೇ ನಾಗರಾಜ. ಹಾಗೆ ನಿನ್ನ ಕನಸಿನಲ್ಲಿ ಕಾಣುತ್ತಿದ್ದ ಪಾಳು ಬಿದ್ದ ಮನೆ, ಅಲ್ಲಿರುವ ಒಡವೆ ಮತ್ತು ಬಂಗಾರದ ನಾಣ್ಯಗಳು ನಾವು ಕಾಯುತ್ತಿದ್ದ ನಿಧಿ, ಮತ್ತೆ ನೀನು ನನ್ನ ನಾಗರಾಣಿ, ನಾವಿಬ್ಬರೂ ಆ ನಿಧಿಯನ್ನು ಕಾಯುತ್ತಿದ್ದೆವು ಎಂದು ರಾಧಿಕಾಳಿಗೆ ಹೇಳುತ್ತಾನೆ. ಆಗ ರಾಧಿಕಾ, ಅಯ್ಯೋ ಇದೆಲ್ಲ ಸುಳ್ಳು, ನಾನು ಯಾವ ಕಾವಲು ಕೆಲಸವನ್ನೂ ಮಾಡಿಲ್ಲ, ಮತ್ತೆ ಅದು ನನಗೆ ನೆನಪೂ ಇಲ್ಲ ಮತ್ತು ಗೊತ್ತೂ ಇಲ್ಲ ಎಂದು ಹೇಳುತ್ತಾಳೆ. ಆಗ ನಾಗರಾಜ, ಸರಿ ಆಯಿತು ಕೇಳಿಸಿಕೊ, ಮುಂದಿನ ಹುಣ್ಣಿಮೆಯೊಳಗೆ ನಮ್ಮ ಮದುವೆ ಆಗಬೇಕು, ಯಾಕೆಂದರೆ ಮುಂದಿನ ಹುಣ್ಣಿಮೆಗೆ ನೀನು ಹಾವಾಗಿ ಬದಲಾಗುತ್ತೀಯ ಎಂದು ಹೇಳುತ್ತದೆ. ಹಾಗೆ ನಾವು ದೇವಿ ವಿಗ್ರಹವನ್ನು ಹುಡುಕಬೇಕು, ಯಾಕೆಂದರೆ ನಿಧಿಗೆ ಹೋಗುವ ಏಕೈಕ ದಾರಿ ಅಂದರೆ ಅದು ದೇವಿ ವಿಗ್ರಹ. ಅದನ್ನು ನಾವು ಈ ಮನುಷ್ಯರಿಂದ ಕಾಪಾಡಬೇಕು, ಅದು ನಮ್ಮ ಕರ್ತವ್ಯ ಎಂದು ಹೇಳಿ ಅಲ್ಲಿಂದ ಹಾವಾಗಿ ನಾಗರಾಜ ಹೋಗುತ್ತಾನೆ. ರಾಧಿಕಾ ಅದನ್ನೇ ಯೋಚನೆ ಮಾಡುತ್ತಾ ಗುರುಗಳು ಹೇಳಿದ್ದು ನಿಜ, ನಾನು ಅವರ ಮಾತನ್ನು ನಂಬಲಿಲ್ಲ ಎಂದು ತನ್ನಲ್ಲೇ ಮಾತನಾಡಿಕೊಂಡು ಮಲಗುತ್ತಾಳೆ. ಮರುದಿನ ರಾತ್ರಿ ನಡೆದ ವಿಚಾರವನ್ನು ಮನೆಯವರಿಗೆ ಹೇಳುತ್ತಾಳೆ. ಎಲ್ಲರೂ ಒಂದು ಕ್ಷಣ ನಿಬ್ಬೆರಗಾಗಿ ಅವಳನ್ನೇ ನೋಡುತ್ತಾ ಭಯಪಡುತ್ತಾರೆ. ಆಗ ಅಜ್ಜಿ, ಸರಿ ಎಲ್ಲರೂ ಬೇಗ ಗುರುಗಳ ಹತ್ತಿರ ಹೋಗೋಣ ನಡೆಯಿರಿ ಎನ್ನುತ್ತಾಳೆ. ಈಗ ರಾಧಿಕಾ ಕೂಡ ಎಲ್ಲವನ್ನು ನಂಬಲು ಶುರು ಮಾಡಿರುತ್ತಾಳೆ. ಸರಿ ಗುರುಗಳ ಹತ್ತಿರ ಹೋಗೋಣ ನಡೆಯಿರಿ ಎಲ್ಲರೂ ಎಂದು ಹೇಳುತ್ತಾಳೆ. ಎಲ್ಲರೂ ಗುರುಗಳ ಕಡೆ ಹೋಗುತ್ತಾರೆ. ರಾಧಿಕಾ ಗುರುಗಳಿಗೆ ನಮಸ್ಕರಿಸುತ್ತಾ, ನನ್ನನ್ನು ಕ್ಷಮಿಸಿ ಗುರುಗಳೇ, ತಿಳಿಯದೆ ನಿನ್ನೆ ಏನೇನೋ ಮಾತನಾಡಿದೆ ಎಂದು ಗುರುಗಳನ್ನು ನೋಡುತ್ತಾ ಹೇಳುತ್ತಾಳೆ. ಆಗ ಗುರುಗಳು, ಏನಾಯಿತು, ಸತ್ಯದ ಅರಿವಾಯಿತೆ ಎಂದಾಗ, ಹೌದು ಗುರುಗಳೇ ಎಂದು ನಡೆದ ಘಟನೆಗಳನ್ನು ಗುರುಗಳಿಗೆ ವಿವರಿಸುತ್ತಾಳೆ. ಆಗ ಗುರುಗಳು ಏನನ್ನೋ ಯೋಚಿಸುತ್ತಾ, ನಿಜ, ನೀನು ಮುಂದಿನ ಹುಣ್ಣಿಮೆಗೆ ಹಾವಾಗಿ ಬದಲಾಗುತ್ತೀ ಎನ್ನುತ್ತಾರೆ. ಆಗ ಎಲ್ಲರೂ ಗಾಬರಿ ಭಯದಿಂದ, ಏನಿದು ಗುರುಗಳೇ, ಇದಕ್ಕೆ ಪರಿಹಾರವೇ ಇಲ್ಲವೇ ಹೇಳಿ ಎಂದು ಕೇಳುತ್ತಾರೆ. ಎಲ್ಲರ ಕಣ್ಣಂಚಿನಲ್ಲಿ ನೀರಿರುತ್ತದೆ. ಆಗ ಗುರುಗಳು ಸ್ವಲ್ಪ ಹೊತ್ತು ಯೋಚಿಸಿ, ಇದೇ ಹುಣ್ಣಿಮೆಯೊಳಗೆ ನಾಗಪೂಜೆ ಮಾಡಿ ಅವಳಿಗೆ ಮದುವೆ ಮಾಡಬೇಕು, ಇದರಿಂದ ಅವಳು ಹಾವಾಗುವುದನ್ನು ತಪ್ಪಿಸಬಹುದು, ಆದರೆ ಇದಕ್ಕೆ ಆ ಹಾವು ಅಡ್ಡಿ ಮಾಡಬಹುದು ಎಂದು ಎಚ್ಚರಿಕೆ ನೀಡುತ್ತಾರೆ. ಹಾಗೆ ಎಲ್ಲರ ಕೈಯಲ್ಲಿ ಒಂದು ಮಂತ್ರಿಸಿದ ದಾರ ಕಟ್ಟಿ, ಇದು ನಿಮ್ಮನ್ನು ರಕ್ಷಣೆ ಮಾಡುತ್ತದೆ, ಹಾಗೆ ನಾವು ನಾಳೆಯೇ ಮದುವೆ ಮಾಡುವುದು ಸೂಕ್ತ ಎನ್ನುತ್ತಾರೆ. ಆಗ ಎಲ್ಲರೂ ಸುಹಾಸ್ ಕಡೆ ತಿರುಗಿ ನೋಡುತ್ತಾರೆ. ಮನೆಗೆ ಬಂದು ಸುಹಾಸ್ನನ್ನು ಮತ್ತು ರಾಧಿಕಾಳನ್ನು ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದೆಯಾ ಮದುವೆಗೆ ಎಂದು ಅಜ್ಜ ಕೇಳುತ್ತಾನೆ. ಆಗ ಸುಹಾಸ್ ನಿಮ್ಮಿಷ್ಟ ಅಜ್ಜ ಎನ್ನುತ್ತಾನೆ. ರಾಧಿಕಾ ಕೂಡ ಸ್ವಲ್ಪ ಗೊಂದಲದಲ್ಲಿ ಇದ್ದರೂ ಅವಳು ತಂದೆಯ ಕಡೆ ತಿರುಗಿ ನೋಡುತ್ತಾಳೆ. ಆಗ ವಿಕ್ರಮ್ ಒಪ್ಪಿಗೆಯಂತೆ ತಲೆ ಅಲ್ಲಾಡಿಸುತ್ತಾನೆ. ರಾಧಿಕಾ ಕೂಡ ಸರಿ ಎನ್ನುತ್ತಾಳೆ. ಮರುದಿನ ಹಾವು ರಾಧಿಕಾಳ ಹತ್ತಿರ ಬಂದರೂ ಅವಳನ್ನು ಮುಟ್ಟಲು ಆಗುವುದಿಲ್ಲ. ಅತ್ತ ಗುರುಗಳು ಮದುವೆಯ ಸಿದ್ಧತೆ ಹಾಗೂ ನಾಗಮಂಡಲವನ್ನು ಹಾಕಿ ಪೂಜೆ ಮಾಡುತ್ತಿರುತ್ತಾರೆ.
ಎಲ್ಲರೂ ಅಲ್ಲಿಗೆ ಹೋಗುತ್ತಾರೆ. ಅಲ್ಲಿಗೆ ಹಾವು ಬರುತ್ತದೆ. ಆಗ ಅದು ಎಲ್ಲರ ಮುಂದೆ ಮನುಷ್ಯರ ರೂಪಕ್ಕೆ ಬಂದಿರುತ್ತದೆ. ನಮ್ಮದು ಶುದ್ಧವಾದ ಪ್ರೀತಿ, ದಯವಿಟ್ಟು ಅದಕ್ಕೆ ಮೋಸ ಮಾಡಬೇಡ, ನನಗೆ ಮೋಸವಾದರೂ ಪರವಾಗಿಲ್ಲ, ನಮ್ಮ ಕರ್ತವ್ಯಕ್ಕೆ ಮೋಸವಾಗಬಾರದು ನಾಗರಾಣಿ, ಅರ್ಥ ಮಾಡಿಕೊ ಎಂದು ಹೇಳುತ್ತದೆ. ಆಗ ರಾಧಿಕಾ ನಾಗರಾಜನ ಮಾತಿಗೆ ಒಂದು ಕ್ಷಣ ಅವಳ ಮನಸ್ಸು ಝಲ್ ಎಂದು ಕಣ್ಣಲ್ಲಿ ನೀರು ಬರುತ್ತದೆ. ಅವಳು ನಾಗರಾಜನನ್ನು ನೋಡುತ್ತಾ, ನೀನು ಹೇಳುವುದು ಎಲ್ಲವೂ ಸತ್ಯವೇ ಇರಬಹುದು, ಆದರೆ ನನ್ನನ್ನು ಮನುಷ್ಯಳನ್ನಾಗಿ ಮಾಡಿದ ಆ ಶಿವನಿಗೆ ಗೊತ್ತು ನನ್ನನ್ನು ಯಾಕೆ ಮನುಷ್ಯ ರೂಪದಲ್ಲಿ ಹುಟ್ಟಿಸಿದ್ದಾನೆ ಎಂದು. ಹಾಗೆ ನಾನು ಆ ಜನ್ಮದಲ್ಲಿ ಯಾಕೆ ಸತ್ತೆ, ಯಾರು ನನ್ನ ಸಾಯಿಸಿದರು ಎಂಬುದು ನನಗೆ ಬೇಡ. ಯಾಕೆಂದರೆ ಅದು ನನ್ನವರೇ ಆಗಿದ್ದರೆ ನನಗೆ ತುಂಬ ಕಷ್ಟವಾಗುತ್ತದೆ ಮತ್ತು ಅವರ ಮೇಲೆ ನನಗೆ ದ್ವೇಷ ಮಾಡಲೂ ಇಷ್ಟವಿಲ್ಲ. ಏಕೆಂದರೆ ಇವರೆಲ್ಲ ನನ್ನನ್ನು ಪ್ರೀತಿ ಕಾಳಜಿಯಿಂದ ಬೆಳೆಸಿದ್ದಾರೆ. ಅದಕ್ಕೋಸ್ಕರ ಆ ವಿಷಯ ನನಗೆ ಬೇಡ. ಹಾಗೆ ಮದುವೆಯ ವಿಚಾರದಲ್ಲಿ ನನ್ನನ್ನು ಬೆಳೆಸಿದ ನನ್ನ ತಂದೆ ತಾಯಿಯ ಮಾತೇ ನನಗೆ ಮುಖ್ಯ. ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಅಳುತ್ತಾ ನಾನು ಇವರನ್ನೆಲ್ಲ ಬಿಟ್ಟು ಬರುವುದಿಲ್ಲವೆಂದು ನಾಗರಾಜನಿಗೆ ರಾಧಿಕಾ ಹೇಳುತ್ತಾಳೆ. ಆಗ ನಾಗರಾಜ, ಸರಿ, ಶಿವನ ಇಚ್ಛೆಯನ್ನು ನಾನು ಗೌರವಿಸುತ್ತೇನೆ. ನಿಜವಾದ ಪ್ರೀತಿ ನನ್ನದು. ನೀನು ಎಲ್ಲಿಯೇ ಇದ್ದರೂ ಚೆನ್ನಾಗಿರು, ಮತ್ತೆ ಮುಂದಿನ ಜನ್ಮದಲ್ಲಿ ಹಾವಾಗಿ ಹುಟ್ಟಿ ನನ್ನ ಬಾಳ ಸಂಗಾತಿಯಾಗಿ ಬಾ ಎಂದು ಹೇಳುತ್ತಾನೆ. ಆಗ ರಾಧಿಕಾ, ನಾನು ಮನುಷ್ಯಳಾಗಿರಬಹುದು, ಆದರೆ ನನ್ನ ಕರ್ತವ್ಯದಿಂದ ದೂರ ಹೋಗುವುದಿಲ್ಲ. ನಾನು ಸುಹಾಸ್ ನನ್ನ ಮುಂದಿನ ತಲೆಮಾರಾದರೂ ನೀನು ಕಾಯುವ ನಿಧಿಯನ್ನು ನಾವು ಕಾಪಾಡುತ್ತೇವೆ ನಾಗರಾಜ ಎಂದು ಹೇಳುತ್ತಾಳೆ. ನಾಗರಾಜ, ಈಗ ಮೂಲದೇವಿಯ ವಿಗ್ರಹವನ್ನು ಪತ್ತೆ ಹಚ್ಚಬೇಕು, ಯಾಕೆಂದರೆ ಹಿಂದೆ ಇದೇ ಕಾರಣಕ್ಕೆ ನಿನ್ನ ಸಾವಾಗಿತ್ತು. ಅಷ್ಟರಲ್ಲಿಯೇ ಅಲ್ಲಿಯೇ ಇದ್ದ ರಾಮು, ನಾನು ಇಷ್ಟು ದಿವಸ ನಿಮ್ಮಿಂದ ಒಂದು ವಿಷಯವನ್ನು ಮುಚ್ಚಿಟ್ಟಿದ್ದೆ ಎಂದು ಭಯ ಮತ್ತು ಆತಂಕದಿಂದ ಸುಹಾಸ್ನನ್ನು ನೋಡುತ್ತಾನೆ. ಆಗ ಎಲ್ಲರೂ ಏನದು ಎಂದು ಕೇಳುತ್ತಾರೆ. ಅಷ್ಟರಲ್ಲಿಯೇ ಗುರುಗಳು ಮೊದಲು ಮದುವೆಯಾಗಲಿ ಬನ್ನಿ ಎಂದು ಕರೆಯುತ್ತಾರೆ. ನಾಗರಾಜನು ಈ ಮದುವೆಗೆ ಒಪ್ಪಿಗೆ ನೀಡುತ್ತಾನೆ. ಸುಹಾಸ್ ರಾಧಿಕಾ ಮದುವೆಯಾಗುತ್ತದೆ. ಎಲ್ಲರೂ ಇನ್ನು ಸಮಸ್ಯೆ ಇಲ್ಲವೆಂದು ಗುರುಗಳಿಗೆ ನಮಸ್ಕರಿಸಿ ಮನೆಗೆ ಹೋಗುತ್ತಾರೆ. ರಾಮು ಕೂಡ ಅವರ ಜೊತೆಯೇ ಹೋಗುತ್ತಾನೆ. ಮನೆಯಲ್ಲಿ ಎಲ್ಲರೂ ಖುಷಿಯಿಂದ ಊಟ ಮಾಡುತ್ತಿರುವಾಗ ವಿಕ್ರಮ್ ರಾಮುವನ್ನು ನೋಡುತ್ತಾ, ನೀನು ಏನೋ ವಿಷಯ ಮುಚ್ಚಿಟ್ಟಿದ್ದೆ ಅಂದೆ, ಏನದು ಎಂದು ಕೇಳುತ್ತಾನೆ. ಆಗ ರಾಮು, ಅಂಕಲ್ ಅದು ಅದು ಎಂದು ರಾಗ ಎಳೆಯುತ್ತಾನೆ. ಆಗ ರಾಧಿಕಾ, ಪರವಾಗಿಲ್ಲ ಹೇಳು ರಾಮು ಎಂದು ಕೇಳುತ್ತಾಳೆ. ರಾಮು, ಅದು ದೇವಿ ವಿಗ್ರಹದ ವಿಚಾರ ಎಂದಾಗ ಎಲ್ಲರೂ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಾರೆ. ಏನದು ರಾಮು ಎಂದು ಅಜ್ಜಿ ರಾಮುವನ್ನು ನೋಡುತ್ತಾ ಕೇಳುತ್ತಾಳೆ. ರಾಮು, ಆ ದಿನ ನಾನು ರಾತ್ರಿ ಟ್ಯೂಷನ್ನಿಂದ ಮನೆಗೆ ಹೋಗುತ್ತಿದ್ದೆ. ಅಲ್ಲಿ ಕನಕ ಹಾಗೂ ಸತೀಶ್ ಅಂಕಲ್ ಅಂದರೆ ಸುಹಾಸ್ ತಂದೆ ತಾಯಿ ಅವರು ದೇವಸ್ಥಾನದ ಬೀಗ ತೆಗೆಯುತ್ತಿದ್ದರು. ನಾನು ಮೊದಲು ಯಾರೋ ಕಳ್ಳರು ಎಂದು ಮರೆಯಲ್ಲಿ ನಿಂತಿದ್ದೆ. ಅವರು ಮುಖಕ್ಕೆ ಕರ್ಚೀಫ್ ಕಟ್ಟಿದ್ದರು. ಒಳಗಡೆಯಿಂದ ಒಂದು ಚೀಲವನ್ನು ಆಂಟಿ ಕೈಯಲ್ಲಿ ತರುತ್ತಿದ್ದರು. ಅಂಕಲ್ ಆ ಕಡೆ ಈ ಕಡೆ ನೋಡುತ್ತಾ ಅವರ ಹಿಂದೆ ಬರುತ್ತಿದ್ದರು. ಅವರ ಮುಂದೆ ಒಂದು ಹಾವು ಬಂತು. ಅದಕ್ಕೆ ಅವರು ಏನೋ ಸ್ಪ್ರೇ ಮಾಡಿದರು. ಅದರಿಂದ ಹಾವು ಕೆಳಗೆ ಬಿತ್ತು ಮೂರ್ಛೆ ಹೋದವರಂತೆ. ಕಾರ್ ಡೋರ್ ತೆಗೆಯುವಾಗ ಅಂಕಲ್ ಕರ್ಚೀಫ್ ಮುಖದಿಂದ ಕೆಳಗೆ ಸರಿಯಿತು. ಆವಾಗಲೇ ನನಗೆ ಗೊತ್ತಾಗಿದ್ದು ಅದು ಸತೀಶ್ ಅಂಕಲ್ ಮತ್ತು ಕನಕ ಆಂಟಿ ಎಂದು. ಆದರೆ ನನಗೆ ಆಗ ಗೊತ್ತಾಗಲಿಲ್ಲ ಅವರ ವಿಗ್ರಹ ತೆಗೆದುಕೊಂಡು ಹೋಗುತ್ತಿದ್ದಾರೆಂದು. ಮೂರನೇ ದಿನವಾದ ನಂತರ ಊರಲ್ಲಿ ಎಲ್ಲರೂ ವಿಗ್ರಹ ಕಳುವಾಗಿದೆ ಅಂದಾಗಲೇ ನನಗೂ ಗೊತ್ತಾಗಿದ್ದು. ಅಷ್ಟರಲ್ಲಿ ಅಂಕಲ್ ಆಂಟಿ ತೀರಿ ಹೋಗಿದ್ದರು. ಮತ್ತೆ ನಾನು ಈ ವಿಷಯ ಹೇಳಿ ನಿಮಗೆ ಯಾಕೆ ನೋವು ಮಾಡುವುದು ಅಂತ ಹೇಳಲಿಲ್ಲ. ಈಗ ಯಾಕೋ ಮನಸ್ಸು ತಡೆಯಲಿಲ್ಲ, ಹೇಳಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ರಾಮು ಹೇಳುತ್ತಾನೆ. ಆಗ ಸುಹಾಸ್ ದುಃಖದಿಂದ ಚೀರುತ್ತಾನೆ. ಎಂತಹ ತಂದೆ ತಾಯಿಯವರು ಎಂದು ಬೈಯುತ್ತಾನೆ. ಎಲ್ಲರೂ ಅವರ ಮೇಲೆ ಬೇಜಾರಾಗಿರುತ್ತಾರೆ. ಆಗ ವಿಕ್ರಮ್ ದುಃಖದಿಂದ, ಸರಿ, ನಡೆದದ್ದು ಆಯಿತು. ರಾಮು, ಈ ವಿಷಯ ಇಷ್ಟು ದಿನ ಮುಚ್ಚಿಟ್ಟಿದ್ದೆ. ಇನ್ನು ಮುಂದೆಯೂ ಯಾರಿಗೂ ಹೇಳಬೇಡ. ಇದು ನಮ್ಮ ಮನೆತನದ ಮರ್ಯಾದೆಯ ಪ್ರಶ್ನೆ ಎಂದು ಕೇಳಿಕೊಳ್ಳುತ್ತಾನೆ. ಅಯ್ಯೋ ಅಂಕಲ್, ನೀವು ಹೀಗೆಲ್ಲ ಮಾತನಾಡಬೇಡಿ, ನನಗೆ ಬೇಜಾರಾಗುತ್ತದೆ, ನಾನು ಯಾರಿಗೂ ಹೇಳುವುದಿಲ್ಲ ಎಂದು ಹೇಳುತ್ತಾನೆ. ಆಗ ರಾಧಿಕಾ, ನನಗೆ ಒಂದು ಯೋಚನೆ ಬರುತ್ತಿದೆ. ಅತ್ತೆಗೆ ಆಕ್ಸಿಡೆಂಟ್ ಆದ ಜಾಗಕ್ಕೆ ಹೋಗೋಣ. ವಿಗ್ರಹದ ಬಗ್ಗೆ ಏನಾದರೂ ಸುಳಿವು ಸಿಗಬಹುದು. ಯಾಕೆಂದರೆ ಅದು ಗೋಲ್ಡ್ ಎನ್ನುತ್ತೀರಾ. ಬಹುಶಃ ಅದರ ಆಸೆಗೆ ಅದನ್ನು ಮಾರಿ ಹಣ ಮಾಡುವ ಉದ್ದೇಶವಿದ್ದರೆ ಅತ್ತೆ ಮಾವ ಅದನ್ನು ಕಾರಿನಲ್ಲಿ ಯಾರಿಗೋ ಮಾರುವುದಕ್ಕೆ ತೆಗೆದುಕೊಂಡು ಹೋಗಿರುತ್ತಾರೆ. ನಾವು ಅಲ್ಲಿಯೇ ಸ್ವಲ್ಪ ಹುಡುಕಿದರೆ ಸಿಗಬಹುದು ಅಲ್ವಾ ಎಂದು ಹೇಳುತ್ತಾಳೆ. ಆಗ ಎಲ್ಲರೂ ಇದು ಸಾಧ್ಯತೆ ಇದೆ, ನಾವು ಅಲ್ಲಿ ಹುಡುಕೋಣ ಎಂದು ಎಲ್ಲರೂ ಆ ಜಾಗಕ್ಕೆ ಹೋಗುತ್ತಾರೆ. ಅಲ್ಲಿ ಯಾವ ಸುಳಿವು ಸಿಗದೆ ಸುಮ್ಮನೆ ಕುಳಿತಿರುತ್ತಾರೆ. ಆಗ ಅವರನ್ನು ಹಿಂಬಾಲಿಸುತ್ತಾ ಬಂದ ನಾಗರಾಜ ಮನುಷ್ಯ ರೂಪಕ್ಕೆ ಬದಲಾಗಿ ನಾನು ನಿಮಗೆ ಸಹಾಯ ಮಾಡಬಲ್ಲೆ ಎಂದು ಹೇಳುತ್ತದೆ. ಆಗ ಎಲ್ಲರೂ ಆಶ್ಚರ್ಯದಿಂದ ಅದನ್ನೇ ನೋಡುತ್ತಾರೆ. ಅದು ಮತ್ತೆ ಹಾವಾಗಿ ಸುತ್ತಲೂ ಹುಡುಕಾಡಿ ಒಂದು ಸ್ಥಳಕ್ಕೆ ಮಾರ್ಕ್ ಮಾಡುವ ಥರ ರೌಂಡ್ ಹಾಕುತ್ತದೆ. ಆ ನಂತರ ಮನುಷ್ಯನಾಗಿ ಬದಲಾಗಿ ಈ ಜಾಗವನ್ನು ಅಗೆಯಿರಿ ಎಂದು ಹೇಳುತ್ತದೆ. ಆಗ ರಾಮು ಮತ್ತು ಸುಹಾಸ್ ಆ ಜಾಗವನ್ನು ಅಗೆಯುತ್ತಾರೆ. ಸ್ವಲ್ಪ ಆಳವಾದ ನಂತರ ದೇವಿ ವಿಗ್ರಹ ಅವರಿಗೆ ಸಿಗುತ್ತದೆ. ಎಲ್ಲರೂ ಖುಷಿಯಿಂದ ಸಮಾಧಾನದ ನಿಟ್ಟುಸಿರು ಬಿಡುತ್ತಾರೆ. ಹಾಗೆ ದೇವಿ ವಿಗ್ರಹವನ್ನು ವಿಜೃಂಭಣೆಯಿಂದ ಸಡಗರದಿಂದ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ನಂತರ ಜನ ಸಂಚಾರ ಕಡಿಮೆಯಾದ ಮೇಲೆ ಹಾವು ಮನುಷ್ಯನಾಗಿ ಬದಲಾಗುತ್ತದೆ. ರಾಧಿಕಾಳಿಗೆ ನಿಧಿಯ ರಹಸ್ಯವನ್ನು ಹೇಳುತ್ತದೆ. ಅಲ್ಲಿಯೇ ಇದ್ದ ಅಜ್ಜ ಅಜ್ಜಿ, ವನಜ, ವಿಕ್ರಮ್, ಸುಹಾಸ್ ಎಲ್ಲರೂ ಕುತೂಹಲದಿಂದ ನೋಡುತ್ತಿರುತ್ತಾರೆ. ನಾಗರಾಜ ದೇವಿ ಕೈಯಲ್ಲಿ ಇದ್ದ ಪುಟ್ಟ ತ್ರಿಶೂಲವನ್ನು ದೇವಿ ಹಿಂದೆ ಇರುವ ಬಾಗಿಲ ಮೇಲೆ ತ್ರಿಶೂಲದ ಅಚ್ಚಿಗೆ ಅದನ್ನು ಸೇರಿಸಿ ತನ್ನ ಕೈಗಳಿಂದ ಅದನ್ನು ತೆರೆಯುತ್ತಾನೆ. ಅದು ತೆರೆಯುತ್ತದೆ. ಆಗ ಎಲ್ಲರೂ ಅದರ ಒಳಗೆ ಹೋಗುತ್ತಾರೆ. ಆಶ್ಚರ್ಯವೆಂಬಂತೆ ಅದು ರಾಧಿಕಾಳ ಕನಸಿನಲ್ಲಿ ಕಂಡ ಪಾಳು ಬಿದ್ದ ಮನೆಯ ಥರವೇ ಇರುತ್ತದೆ. ಅವಳಿಗೆ ನಂಬಲು ಕಷ್ಟವಾದರೂ ಅದು ನಿಜವಾಗಿತ್ತು. ಅಲ್ಲಿರುವ ಸಂಪತ್ತನ್ನು ಕಂಡು ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಆಗ ನಾಗರಾಜ, ಇದನ್ನೇ ನಾವು ಕಾಯುತ್ತಿದ್ದುದು. ಈಗ ಒಬ್ಬಂಟಿಯಾಗಿ ಕಾಯುತ್ತಿರುವೆ. ನನ್ನ ಉಸಿರು ಇರುವವರೆಗೂ ಕಾಯುತ್ತೇನೆ ಎಂದು ರಾಧಿಕಾಳನ್ನು ನೋಡುತ್ತಾ ಹೇಳುತ್ತದೆ. ಆಗ ರಾಧಿಕಾ, ಚಿಂತೆ ಮಾಡಬೇಡ ನಾಗರಾಜ, ನಾನು ಮನುಷ್ಯಳಾಗಿದ್ದರೂ ನನ್ನ ಕರ್ತವ್ಯವನ್ನು ಮರೆಯುವುದಿಲ್ಲ. ನಿನಗೆ ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಹಾಗೆ ಈ ನಿಧಿ ಯಾವ ಉದ್ದೇಶಕ್ಕಾಗಿ ಇರುವುದೋ ನನಗೆ ಗೊತ್ತಿಲ್ಲ. ನಾನು ಇದನ್ನು ಬಳಸುವುದೂ ಇಲ್ಲ. ಮುಂದೆ ನನ್ನ ತಲೆಮಾರಿನವರು ಇದನ್ನು ರಕ್ಷಣೆ ಮಾಡುವ ಕಾಯಕ ಮಾಡಲಿ. ಹಾಗೆ ನಿನಗೂ ಒಬ್ಬ ಒಳ್ಳೆಯ ಸಂಗಾತಿ ಸಿಗಲಿ ಎಂದು ನಾಗರಾಜನಿಗೆ ಹಾರೈಸುತ್ತಾಳೆ. ಹೀಗೆ ರಾಧಿಕಾ ನಿಧಿಯನ್ನು ರಕ್ಷಿಸುತ್ತಾ ತನ್ನ ಬದುಕನ್ನು ನಡೆಸುತ್ತಾ ಜೀವನ ಕಳೆಯುತ್ತಾಳೆ.